ಬೇಲೂರು ಪಟ್ಟಣದ ಗಣಿಗಾರ ಬೀದಿಯಲ್ಲಿ ಮಹಿಳೆ ಒಬ್ಬರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಸ್ಥಳೀಯರಲ್ಲಿ ಆತಂಕ ಹಾಗೂ ಕುತೂಹಲಕ್ಕೆ ಕಾರಣವಾಗಿದೆ. ನಗ್ನ ರೀತಿಯಲ್ಲಿ ಮೃತರಾದ ಸ್ಥಿತಿಯಲ್ಲಿ ಪತ್ತೆಯಾಗಿರುವುದು ಪ್ರಕರಣಕ್ಕೆ ಮತ್ತಷ್ಟು ಗಂಭೀರತೆ ತಂದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲನಹಳ್ಳಿ ಮೂಲದ ಸ್ಪಂದನ ಮೂವತ್ಮೂರು ವಯಸ್ಸಿನ ಅವರು ಬೇಲೂರಿನಲ್ಲಿ ಕೆಲಸ ಮಾಡುವ ಉದ್ದೇಶದಿಂದ ಕೇವಲ ಎಂಟು ದಿನಗಳ ಹಿಂದೆ ಆಟೋ ಚಾಲಕರಾದ ಮಲ್ಲಿಕಾರ್ಜುನ ಎಂಬುವರ ಮನೆಯಲ್ಲಿ ಬಾಡಿಗೆಗೆ ವಾಸ್ತವ್ಯಕ್ಕೆ ಬಂದಿದ್ದರು. ಆದರೆ ಮೂರು ದಿನಗಳ ಹಿಂದೆ ಅವರು ತಮ್ಮ ಕುಟುಂಬ ಸದಸ್ಯರು ಬರುತ್ತಾರೆ ಎಂದು ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಬುಧವಾರ ಸಾವಿಗೀಡಾಗಿದ್ದರು. ಬಾಗಿಲು ಅರ್ಧಂಬರ್ಧ ತೆಗೆದ ಹಿನ್ನೆಲೆಯಲ್ಲಿ ಅಂಗನವಾಡಿ ಶಿಕ್ಷಕರು ಬಾಗಿಲು ಓಪನ್ ಆಗಿರುವುದನ್ನು ಕಂಡು ಓನರ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಮಹಿಳೆ ನಗ್ನ ರೀತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಸಾವಿನ ಕಾರಣಕ್ಕೆ ಸಂಬಂಧಿಸಿದಂತೆ ಹಲವು ಅನುಮಾನಗಳು ಉದ್ಭವಿಸಿವೆ. ಘಟನೆಯ ಮಾಹಿತಿ ದೊರಕಿದಂತೆ ಬೇಲೂರು ಪೊಲೀಸ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಿಪಿಐ ರೇವಣ್ಣ ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲೇ ಮಾಹಿತಿ ಸಂಗ್ರಹಿಸಿ ಅಪರಾಧ ಶಾಖೆಯೊಂದಿಗೆ ಸೇರಿ ತನಿಖೆ ಮುಂದುವರೆಸಿದ್ದಾರೆ. ಕುಟುಂಬಸ್ಥರಿಂದ ಶವವನ್ನು ಪಡೆಯಲು ಹಿಂದೇಟು ಹಾಕಿದ ಕಾರಣ ಶವವನ್ನು ಹಾಸನದ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿ ನಂತರ ಶವ ಪರೀಕ್ಷೆಯ ನಂತರ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ವೃತ್ತ ನಿರೀಕ್ಷಕ ರೇವಣ್ಣ ಮಾಹಿತಿ ನೀಡಿದ್ದಾರೆ. ಮೇಲ್ನೋಟಕ್ಕೆ ಇದು ಕೊಲೆಯ ಅಥವಾ ಅಸಹಜ ಸಾವು ಎಂಬುದರ ಬಗ್ಗೆ ತನಿಖೆ ನಂತರ ತಿಳಿದು ಬರಬೇಕಿದೆ.
ಒಂಬತ್ತು ದಿನ ಆಗಿದೆ. ಇದು ಗೊತ್ತಾಗಿದೆ. ಇಲ್ಲಿ ಕಾರ್ತಿಕ್ ಪೂಜೆಗೆ ಅಂತ ಹೇಳಿ ದೇವಸ್ಥಾನ ಕಡೆಗೆ ಹೋಗ್ತಾ ಇದ್ದೆ. ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಸಿಕ್ಕಿ, ನಿಮ್ಮ ಮನೆ ಅರ್ಧಂಬರ್ಧ ಓಪನ್ ಆಗಿದೆ, ಒಂಚೂರು ಮನೆ ಕಡೆ ಹೋಗಿ ನೋಡಿ ಅಂತ ಅಂದರು. ಆಗ ಇಲ್ಲಿ ಬಂದು ಅವ್ರನ್ನೇ ಜೊತೇಲಿ ಕರ್ಕೊಂಬಂದು ಇಲ್ಲಿ ನೋಡಿದೆ. ಡೋರ್ ಓಪನ್ ಮಾಡಿದಾಗ, ಇಲ್ಲೇ ಬಾಗಿಲಲ್ಲಿ ಓಪನ್ ಮಾಡಿದೆ, ಅವರು ಅಲ್ಲೇ ಬಿದ್ದಿದ್ರು ಬಾಡಿ. ಅದನ್ನ ನೋಡಿದೆ, ಸತ್ತಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾಯಿತು. ಅವಾಗ ಸೀದಾ ಸ್ಟೇಷನ್ ಕಡೆಗೆ ಹೋದೆ. ಸ್ಟೇಷನ್ಗೆ ಹೋಗೋ ಹೊತ್ತಿಗೆ ಸಾಹೇಬ್ರಾಗಲೇ ಅಲ್ಲಿಂದಲೇ ಹೊರಟಾಗಿದ್ದು, ಇಲ್ಲಿಗೆ ಬಂದಿದ್ದರು. ಅವಾಗ ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದೆ. ಅಷ್ಟೊತ್ತಿಗೆ ಮಹಜರ್ ಆಗ್ತಾಯಿತ್ತು ಅಷ್ಟೇ. ಇಲ್ಲೇ ಇದ್ದೀವಿ ಅಂತ ಹೇಳಿದ್ರು.
Ganesh, T V forty six news Kannada, Belur.
You are watching T V forty-six News Kannada.